ಬಿಡೈತಿ ಇವ್ರದ್ದು. ಓಯ್ ಭಯ ಕಾಯ್ ರಿಸೆಸ್ಕು ಬಿ
ಕ್ಯಾ
ನಿನ್ನ ಆರ್ಡರ್ ಏನೈತಿ ಅದನ್ನ ಕೊಡುವಂತ ನಮ್ಮ ಕೈಯಾಗ.
ಹಾ ಎಷ್ಟ್ ಕೊಡ್ಬೇಕು?
ಆರ್ಡರ್ ಇಲ್ಲ ನಾ ಆರಾಮ್ ಮಾತಾಡ್ಬೇಕು.
ಓಯ್ ಅಣ್ಣ, ಓಯ್ ಜಾಸ್ತಿ ಮಾಡ್ಬೇಡ.
ಹಾ, ಆರಾಮ ಮಾತಾಡ,
ನಾ
ಅಣ್ಣ ಅಣ್ಣ ಅಣ್ಣ,
ಆರಾಮ
ಜಾಸ್ತಿ ಮಾತಾಡ್ಬೇಡ.
ಹಾ
ಮಾತಾಡ.
ಎರಡು ರೂಪಾಯಿ ಕೊಡ್ಬೇಕು,
ಹಾ
ಇಲ್ಲ ಇಲ್ಲ,
ಎರಡು ರೂಪಾಯಿ.
ಯಾವ್ದು ಎಲ್ಲಿದೆ ಬೋರ್ಡ್? ಎಲ್ಲಿದೆ ತೋರ್ಸು
ಬೋರ್ಡ್ ಯಾಕೆ ಕೇಳ್ತೀರಿ?
ಏ ಬೋರ್ಡ್ ಇಲ್ಲ, ನಾನು ಮೇಂಟೈನ್ ಮಾಡ್ತೀರಿ ಏನೇ ಎರಡು ರೂಪಾಯಿಗೆ ಬೋರ್ಡ್
ಬೋರ್ಡ್. ನಿಮಗೆ.
ಇಲ್ಲ ಅಣ್ಣ,
ಹಾಕ್ಬೇಕು.
ಹಾ
ಏನಣ್ಣ ಜಗಳ ಮಾಡಬೇಡ ಇಲ್ಲ, ಆಯ್ತು
ಅಣ್ಣ ಹೇಳ ಮಾಡ್ಕಪ್ಪ.
ಏ ಜಗಳ
ಹೋಗಿ.
ಇಲ್ಲ ಆರ್ಡರ್.
ಮಾಡ್ತಾ ಇಲ್ಲ, ನಿಮಗೆ ಅಗಲಿ ದಂಧೆ ಮಾಡ್ತಾ ಇದ್ದೀರಾ?
ಹಾ,
ಏನ್ ಮಾಡ್ತೀರಿ?
ಇಲ್ಲ ಮತ್ತೆ
ತಕರಾರು ಮಾಡಬೇಡಿ.
ದಂಧೆ ಮಾಡ್ತಾ ಇದ್ದೀರಾ?
ಹಾ,
ದಂಧ ಆಯ್ತು,
ಯಾರು ನಿಮ್ಗೆ ಹೇಳ್ದಾನೆ ಅವನು?
ಇಲ್ಲ, ಫ್ರೀ ಐತೆ ಅದು, ಸುಳ್ಳ ಮಾತಾಡ್ಬೇಡ್ರಿ ಅದನ್ನ.
ಹಾ ಹಚ್ಚು ಫೋನ್, ಹಚ್ಚು
ಆಯ್ತಣ್ಣ, ಸರಿ ಆಯ್ತು.
ಐತಿಲ್ಲ,
ಅದೇ ಕಾಸು ಕೇಳ್ತೀನಿ ಕುಡಿ.
ಫೋನ್ ಹಚ್ಚು. ನಿಮಗೆ ರಿಸರ್ಸ್ಗೂ ಕೂಡ
ಆಯ್ತು.
ಹಾ
ನೀವು ಕೊಡ್ ನೀವು
ರಿಸರ್ಸ್ಗೂ ಕೂಡ ದುಡ್ಡು ಕೇಳ್ತಾ ಇದ್ದೀರಾ?
ಹಾ ಹಾ ಕೊಡ್ಬೇಕು
ನೀವು ಕೊಡ್ಬೇಕು, ಕೊಡಿ.
ಆ ಹಾ
ಕೊಡ್ಬೇಕು,
ಇಲ್ಲ ಇಲ್ಲ ಬ್ರದರ್, ಇಲ್ಲ, ಸುಳ್ಳ ಮಾತಾಡಬೇಡ.
ಯಾರು ಹೇಳಿದ್ ಕೇಳಿದಾರೆ ಯಾರು? ಹಾ ಹಚ್ಚಿ ರಿಸ ಹಾ
ಇಲ್ಲ, ರಿಸರ್ಚ್ಗೆ ಇಲ್ಲ. ನೀ ಟಾಯ್ಲೆಟ್ ಹೋದ್ರೆ ಐತಿ, ಟಾಯ್ಲೆಟ್ ಹೋದ್ರೆ ಐತಿ,
ಎಲ್ಲಾಗೆ ಕೊಡ್ಬೇಕು ಅಣ್ಣ. ಎರಡು ರೂಪಾಯಿ ಮೂರು ರೂಪಾಯಿ ಕೊಡಲ್ಲ ಇಲ್ಲ
ಹಾ ಹಾ ಹಾ
ರಿಸರ್ಚ್ ಹೋದ್ರೆ ಇಲ್ಲ. ಸುಳ್ಳ ತಕರಾರು ಮಾಡಬೇಡ.
ಅಂತ ಏನ್ ಮಾಡ್ತೀರಿ?
ಹಾ
ಅಲ್ಲೋ,
ನೀವು ಕೊಡ್ತೀರ ಕೊಡು.
ಕ್ಲೀನ್ ಕೊಡ್ತಿದ್ ಕೊಡೋದಲ್ಲ, ನೀನು ಎಲ್ಲೇ ಮಾತು ಕೇಳ್ತಾ ಇದೀ ಗೊತ್ತಾ?
ನಾ ಹೇಳ ಅದು K K S R T C tender ಪಡಿತಾರ.
ಓ ಟೆಂಡರ್ ಆಯ್ತಾನ?
ಕೊಡ್ಲೆ ಯಾವ ಕರಿ ಟೆಂಡರ್ ದರ್ ಕರೀರಿ,
ಏನ್ ಮಾಡ್ತಾರ ನೀನು?
ಹಂಗಲ್ಲ,
ಹಾ
ಟೆಂಡರ್ ದರ್ ಕರೀರಿ.
ಮಾತಾಡಬೇಡ ನೀನು. ನಾ ಹೇಳೋದ್ ಕೇಳ್ಕೊ, ನಾ ಮಾತಾಡ್ಬಾರ್ದು ಹಂಗ.
ಹಾ ಏನಂದ್ರ ಸರ್ ಇವರು?
ಏನ್ ಕೊಟ್ರೆ ಇಸ್ಕೋಬೇಕು, ಇಲ್ಲಿ ಸುಮ್ಮನೆ ಆಗ್ಬೇಕು.
ಸರ್ ಏನಂದ್ರಿ ಇವರು?
ರಿಸರ್ಚ್ ಕಷ್ಟ, ಟಾಯ್ಲೆಟ್ ಇಸ್ಕೊಂಡು ನೀ ಬೇಡ ಅನ್ನೋದಿಲ್ಲ ನಾವು.
ಹಾ ಹಾ
ಅಣ್ಣ. ಅದೇ ಕ್ಲೀನ್ ಮಾಡ್ತಾರೆ, ಎರಡು ರೂಪಾಯಿ ಕೇಳ್ತಾರೆ, ಕಾಸು ಐತೆ ಕುಡಿ.
ತೂ ಮೇಂಟೈನ್.
ಏ ಅಣ್ಣ, ಯಾರು ಹೇಳಿದ್ದು ಕ್ಲೀನ್ ಮಾಡಿದ್ರು ಕುಡಿಸ್ಕಂತ ಏನನ್ನ ಐತಾ?
ನಾ ಏನ್ ಹೇಳ್ತೀನಿ ಅಣ್ಣ ನಿನಗ?
ನಿಮ್ದು ಕ್ಲೀನ್ ಮಾಡ್ತಾರೆ,
ಇಲ್ಲ, ಕಾಯ್ದೆ ಇಲ್ಲ ಅದು.
ಯಾರು
ನಿಮ್ದು ಮಾಡ್ತಾರೆ,
ಏ ಕಾಯ್
ನಿಮ್ಗೆ ಯಾರು ಕ್ಲೀನ್ ಮಾಡೋದು ಹೇಳುದು?
ನಮ್ದು ಮಾಡ್ತೇನೆ.
ಹಾ ನೀನ್ ಮಾಡಿದ್ರಪ್ಪ ಅಂದ್ರೆ ಈ
ಏ ನೀ ಟೆಂಡರ್ ಹಾಕ್ಬೇಡ, ನೀ ಟೆಂಡರ್ ಹಾಕ್ಬಾರ್ದು.
ಏನ ಝಗಡ ಮಾಡಬೇಡ
ಓ ಅಣ್ಣ,
ನೀ
ಇಲ್ಲ ಅಣ್ಣ.
ನಮ್
ಮಾತಾಡೋಗಿರಿ ಟೆಂಡರ್ ಹಾಕ್ಬಾರ್ದು,
ಯಾಕೆ ಕೇಳ್ತಾರೆ?
ಇಲ್ಲ, K R T C private tender ಹಾಕಿದ್ರಿ.
ಹಾ ಏ ಅಣ್ಣ, ನಿಮ್ಗೆ
ಹಾಕ್ಬಾರ್ದು ನೀವು.
ನಮ್ ಗೌರ್ಮೆಂಟ್ ಜಾಬ್ ಇಲ್ಲ.
ಟೆಂಡರ್ ದಾರ್ ಯಾರು ಫೋನ್ ಹಚ್ಚು, ಟೆಂಡರ್ ದಾರ್ ಯಾರು ಫೋನ್ ಹಚ್ಚು, ಇಲ್ಲಾಂದ್ರೆ ಕಂಟ್ರೋಲ್ ಕರಿ.
ಇಲ್ಲ ಟೆಂಡರ್ ಓನರ್ ಇಲ್ಲಿ
ಯಾರು ನೀನು?
ಅಲ್ಲ, ನಿನಗೆ ಆರ್ಡರ್ ಕಾಪಿ ಕೊಟ್ಟಾರ,
ಓನರ್ ನೀನಾ? ತೋರ್ಸು ಆರ್ಡರ್ ಕಾಪಿ ತೋರ್ಸು,
ಏನ ನಿಮ್ದು ಸ್ಪೆಷಲ್,
ಆರ್ಡರ್ ಕಾಪಿ ಕೊಟ್ಟಾರ.
ಹ್ಮ್
ಸುಳ್ಳ ಮಾತಾಡ್ಬೇಡಿ
ಆರ್ಡರ್ ಕಾಪಿ ತೋರ್ಸು.
ನಿಮ್ದು ಸ್ಪೆಷಲ್.
ನೀನು. ನನ್ನ ಹತ್ರ ಆರ್ಡರ್ ಕಾಪಿ ಐತಿ.
ರಿಸರ್ಚ್ಗೆ ಕೂಡ ದುಡ್ಡು ಇಸ್ಕತ್ತೀರಾ?
ನಾನು ಆಯ್ತು ಆಯ್ತು
ಕೊಡ
ಏ ಏ ಏನ ಮಾತಾಡ್ಬೇಡ್ರಿ ಸುಳ್ಳ.
ದುಡ್ಡು ದುಡ್ಡು ಹಾ ಈ ಆರ್ಡರ್ ಕಾಪಿ ಕೊಡಪ್ಪ.
ನಮ್ಮ ಹತ್ರ ಆರ್ಡರ್ ಕಾಪಿ ಅದಾವ, ನಾ ತೆಗೆದು ತೋರಿಸ್ತೀನಿ ಬೇಕಾರ.
ಹೋಗಿ, ಕೊಡ್ಬೇಡ ಕೊಡ್ಬೇಡ
ಆಯ್ತಣ್ಣ, ಕಾಸು ಆಯ್ತಾ ಕೊಡಿ ಹೋಗಿ.
ಹಾ
ಇರುದಿಲ್ಲ ಅದು, ಮಾತಾಡ್ಬೇಡ್ರಿ ಹಂಗ.
ಹೋಗು ಹೋಗು.
ಆರ್ಡರ್ ಕಾಪಿ ತೋರ್ಸೋಣ.
ಎರಡು ರೂಪಾಯಿ ಝಗಡ ಮಾಡ್ತಾರೆ ನಿಮ್ದು.
ಹ್ಞೂ ಅಂದೆ, ನಾ ಹೇಳಿದ್ರಿ ಒಂದ ಹ್ಞೂ ಅನ್ನ ಸುಮ್ಮನೆ ಹೊಟ್ಟಿದ್ನಿಲ್ಲ.
ಏ
ಹಂಗ
ಆಯ್ತಣ್ಣ,
ಅಣ್ಣ,
ಮಾತಾಡ್ಬಾರ್ದು ಹೊರಟ.
ನಾವು ಕಿಲ್ಲಿ ಮಾಡ್ತಾ ಕೇಳ್ತೀನಿ, ಎರಡು ರೂಪಾಯಿ ಕೊಡಿ.
ಏ ಕ್ಲೀನ್ ಮಾಡೋದ್ ಕೇಳಿದ್ರಪ್ಪ ಏನಾರ ಸರ್ಕಾರದ ಆದೇಶ ಐತಾ?
ಇಲ್ಲ ನಮ್ದು. ಹಾ
ಹಾ
ಆದೇಶ ಇಲ್ಲ ಯಪ್ಪ, ಆದೇಶ ಏನ್
ಯಾ ತೋರ್ಸು ತೋರ್ಸು, ಅದೇ ತೋರ್ಸು.
ಏನ್
ಮಾಡುವ?
ನಿಮ್ದು ಸ್ಪೆಷಲ್,
ಮಾತಾಡ್ತಾರೆ?
ಹಾ ಏನು
ಹಾ ಏನ್ ಮಾತಾಡ್ತೀರಿ ನೀನು?
ನಿಮ್ದು ಸ್ಪೆಷಲ್.
ಏ ಆದೇಶ
ಏನ್ ಮಾತಾಡ್ತಾ ಇದ್ದೀನಿ?
ಎರಡು ರೂಪಾಯಿ ಕೊಡ್ಬೇಕು, ಕೊಡ, ಹೋಗಿ ಅಷ್ಟೇ.
ಎದಕ್ ಕೊಡ? ಎದಕ್ಕೆ ರಿಸರ್ಚ್ ಮಾಡಿ
ಹಾ
ಹಾ ರಿಸರ್ಚ್ ಕೊಡ್ಬೇಕು, ರಿಸರ್ಚ್.
ರಿಸರ್ಚ್ ಮಾಡಕ್ಕೆ ಎರಡು ರೂಪಾಯಿ
ಹಾ
ಹಾ ಹಾ ಕೊಡ್ಬೇಕು,
ಕೊಡ್ಬೇಕಾ?
ಇಲ್ಲ,
ಇಂಟ್ರೋಲ್ ಮಾಡಕ್ಕೆ ಎರಡು ರೂಪಾಯಿ ಕೊಡ್ಬೇಕಾ?
ಹಾ ಎರಡು ರೂಪಾಯಿ ಕೊಡ್ಬೇಕು.
ಏ ಇಲ್ಲ, ಅದು ಮಾತಾಡ್ಬೇಡ್ರಿ.
ಏ ಸುಮ್ಮನೆ
ಆದೇಶ ಎಲ್ಲಿದೆ ತೋರ್ಸಪ್ಪ, ಆದೇಶ ಎಲ್ಲಿದೆ ತೋರ್ಸು.
ಹಾ
ಆ ಇಲ್ಲ, ಅದು ಮಾತಾಡ್ಬೇಡ್ರಿ ಸುಳ್ಳು.
ತೋರ್ಸಣ್ಣ, ವಿಡಿಯೋ ಮಾಡ್ತಾರೆ ಹೋಗಿ.
ಆ ಆದೇಶ ಎಲ್ಲಿದೆ ತೋರ್ಸಪ್ಪ ಅಣ್ಣ.
ಹ್ಮ್ ಏನ್ ಬಿಡಿ ಮಾಡ್ತಾರೆ, ಹೋಗು.
ಆ ಹೋಗಲ್ಲ.
ನಿಮ್ದು ಹತ್ತು ಲಕ್ಷ ಕೊಟ್ಟಿದ್ರಿ ಫಿಡಿ ಹೋಗ್ಬೇಕೆ?
ಆ
ಹತ್ತು ಲಕ್ಷ ಕೊಟ್ಟಿದ್ರಿ ಫಿಡಿ ಹೋಗ್ಬೇಕೆ?
ಯಾವ್ದು ಹತ್ತು ಲಕ್ಷ?
ಹತ್ತು ಲಕ್ಷ ಟೆಂಡರ್
ಗೌರ್ಮೆಂಟ್ ಪ್ರೈವೇಟ್ ಹಾಕಿದ್ರಿ, ಟೆಂಡರ್ ಐತೆ, ಆರ್ ಲಕ್ಷ ಕೊಡ್ಬೇಕು ಎರಡು ವರ್ಷಕ್ಕೆ.
ಅಲ್ಲ ಹಾ ಹಾ
ಸ್ಟಾಪ್ ಆಯ್ತು ಸರ್, ಕೇಳಿ ಸ್ಟಾಪ್ ಫ್ರೀ ಹೋಗ್ಬೇಕು.
ಹಾ ಮತ್ತೆ ಸ್ಟಾಪ್ ಐತೆ, ಕ್ಲೀನ್ ಐತೆ.
ಅಲ್ಲ ಸ್ವಾಮಿ, ಬಾತ್ ಏ ಜಗಳ ಆಡ್ತಾ ಇಲ್ಲ, ಏನ್ ಮಾತಾಡ್ತಾ ಇದೀಯಾ?
ಎರಡು ರೂಪಾಯಿ ಕರಲ್ಲ ಇಲ್ಲ, ಜಗಳ ಮಾಡ್ತಾರೆ ಮತ್ತೆ ಜಗಳ ಮಾಡ್ತಾರೆ, ನಿಮ್ದು ವಿಡಿಯೋ ಮಾಡ್ತಾರೆ ಯಾಕೆ?
ಯಾವ್ರು ನಿಂದು?
ಎಲ್ಲವರು
ಇಲ್ಲ ಇಲ್ಲ, ಹುಬ್ಳಿ
ಯಾವ್ರು?
ಎಲ್ಲವರು
ಅಣ್ಣ.
ವಾಶ್ರೂಮ್ಗೆ ಇದ್ರೆ ಉಚ್ಚೆ ಒಯ್ಯಕ್ ಹೋದ್ರೆ, ಇಂಟ್ರೋಲ್ ಮಾಡಕ್ ಹೋದ್ರೆ ಉಚಿತ ಇದೆ.
ನಮ್ಮೇನ್ ಕೇಳಿದ್ರಿ? ಕ್ಲೀನ್ ಮಾಡಿದ್ರೆ ಅಷ್ಟೇ ಐದು ರೂಪಾಯಿ ಕೊಡಿ,
ಅಣ್ಣ,
ಹಾ
ಕೊಡ್ತಾರೆ ಕೊಡಿ, ಹೋಗಿ ಅಷ್ಟೇ
ಎಲ್ಲ ಕಾಸು ಕೊಡ್ಬೇಕು, ಕಾಸು ಕಾಸು ನಿಮ್ದು ಎರಡು ರೂಪಾಯಿ ಜಗಳ ಮಾಡ್ತಾರೆ ಮತ್ತೆ
ಕೊಡ್ತಾ ಇದ್ರೆ ಕೊಡಿಯಲ್ಲ, ನೀನ್ ಇಸ್ಕತಾ ಇದೆಯಲ್ಲ, ಯಾಕೆ ಇಸ್ಕತಾ ಇದೀಯ ಹಾಗಾದ್ರೆ?
ಹೋಗಿ.
ಯಾವ ಆಧಾರದ ಮೇಲೆ ಇಸ್ಕತಾ ಇದೀಯ ಅಣ್ಣ ಹೇಳು?
ಯಾಕೆ ಹೇಳ್ತೀರಿ?
ಯಾವ ಆಧಾರದ ಮೇಲೆ ಇಸ್ಕೊಳ್ತಾ ಇದ್ದೀರಾ?
ಏ ಹಲೋ ಹೋಗಿ
ಎರಡು ರೂಪಾಯಿ ಕಾಸು ಕೇಳ್ತೀನಿ ಅಣ್ಣ, ಕಾಸು ಕುಡಿ, ಕಾಸು ಆಯ್ತಾ ಕುಡಿ, ಆಯ್ತಾ ಹೋಗಿ.
ಹಾ
ಹೋಗಿ.
ಯಾಕೆ ಜಗಳ ಮಾಡ್ತಾರೆ?
ಅಂದ್ರೆ.